ಅಂಕೋಲ ರಾಮನಗುಳಿ ಗ್ರೂಪ್ ಸೇವಾ ಸಹಕಾರಿ ಸಂಘದ ಎಪ್ಪತ್ಮೂರನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯು ಸಂಘದ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯರ ಅಧ್ಯಕ್ಷತೆಯಲ್ಲಿ ಸಂಘದ ಕಚೇರಿಯಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ವಾರ್ಷಿಕ ವರದಿ ವಾಚಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಆರ್ಥಿಕ ವರ್ಷದ ಸಂಘದ ಷೇರು ಬಂಡವಾಳ ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷ, ದುಡಿಯುವ ಬಂಡವಾಳ ನಲವತ್ತೆಂಟು ಪಾಯಿಂಟ್ ಒಂಬತ್ತು ಎರಡು ಲಕ್ಷ, ಇಪ್ಪತ್ಮೂರು ಕೋಟಿ ಹದಿನಾರು ಲಕ್ಷ ಠೇವಣಿಯನ್ನ ಹೊಂದಿದ್ದು ಒಟ್ಟು ನಲವತ್ನಾಲ್ಕು ಲಕ್ಷದ ಆರು ಸಾವಿರ ಲಾಭವನ್ನ ಗಳಿಸಿದೆ. ಶೇಕಡಾ ಏಳು ಪಾಯಿಂಟ್ ಐದು ಡಿವಿಡೆಂಟ್ ಅನ್ನ ಸದಸ್ಯರಿಗೆ ನೀಡೋದಾಗಿ ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ಕೃಷಿ ಸಾಲ ಹೊರತುಪಡಿಸಿ ಉಳಿದೆಲ್ಲ ಸಾಲಗಳನ್ನ ಸಂಘವು ಸ್ವಂತ ಬಂಡವಾಳದಿಂದ ನೀಡುವಷ್ಟು ಸಶಕ್ತವಾಗಿದೆ. ಸತತ ಆರು ವರ್ಷಗಳಿಂದ ಸಂಘವು ಅವರ್ಗದ ಶ್ರೇಣಿಯಲ್ಲಿದೆ. ಹಳವಳ್ಳಿಯಲ್ಲಿ ಸಂಘದ ನೂತನ ಶಾಖಾ ಕಟ್ಟಡದ ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದಿದೆ. ಈ ಸ್ಟ್ಯಾಂಪಿಂಗ್ಗಾಗಿ ದೂರದ ಅಂಕೋಲ, ಯಲ್ಲಾಪುರದ ಪಟ್ಟಣಕ್ಕೆ ತೆರಳಬೇಕಿತ್ತು. ಜನರಿಗೆ ಅನುಕೂಲವಾಗಲು ಸದ್ಯದಲ್ಲೇ ಈ ಸ್ಟ್ಯಾಂಪಿಂಗ್ ಸೌಲಭ್ಯದ ವ್ಯವಸ್ಥೆಯನ್ನ ಸಂಘದ ಕಚೇರಿಯಲ್ಲಿ ಆರಂಭಿಸಲಿದ್ದೇವೆ ಎಂದು ಹೇಳಿದರು.
ಸಂಸ್ಥೆ ಟಿ ಎಸ್ ಎಸ್ ಸಂಸ್ಥೆಗೆ ನೂತನವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟ ಇವರನ್ನು ಸಹ ನಾವು ಇವತ್ತಿನ ದಿವಸ ಸನ್ಮಾನ ಮಾಡಲಿಕ್ಕಿದ್ದೇವೆ. ಈ ರೀತಿಯಾಗಿ ನಮ್ಮ ಸಂಘದ ಯಾವತ್ತೂ ಏಳಿಗೆಯಲ್ಲಿ ಸಹಕಾರವನ್ನು ನೀಡಿರ್ತಕ್ಕಂಥ ನಮ್ಮೆಲ್ಲ ಷೇರು ಸದಸ್ಯರು ಮತ್ತೆ ಇಲ್ಲಿ ಸಾಲವನ್ನು ಪಡೆದಿರ್ತಕ್ಕಂಥ ಒಳ್ಳೆಯ ಸಾಲಗಾರರನ್ನ, ಒಳ್ಳೆಯ ನಿರ್ದೇಶಕರನ್ನ, ಜೊತೆಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕರಾದ ಎಸ್ ಎನ್ ಹೆಗಡೆ ಅವರನ್ನ, ಸಿಬ್ಬಂದಿ ವರ್ಗದವರನ್ನ, ಎಲ್ಲರ ಒಂದು ಶ್ರಮದ ಫಲವಾಗಿ ಇವತ್ತು ನಮ್ಮ ಸಂಸ್ಥೆ ಏನು ಬೆಳೆದಿದೆಯೋ ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದನ್ನ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹಂಬಲ ನಮ್ಮೆಲ್ಲರದ್ದಾಗಿದೆ. ಎರಡು ಇಪ್ಪತ್ತ್ ಮೂರರ ನಮ್ಮ ಸಂಘದ ನಿವ್ವಳ ಲಾಭ ನಲವತ್ನಾಲ್ಕು ಲಕ್ಷದ ಆರು ಸಾವಿರ, ದುಡಿಯೋ ಬಂಡವಾಳ ನಲವತ್ತೆಂಟು ಕೋಟಿ ತೊಂಬತ್ತೆರಡು ಲಕ್ಷಕ್ಕೂ ಹೆಚ್ಚಿಗೆ ದುಡಿಯೋ ಬಂಡವಾಳವನ್ನು ಹೊಂದಿರತಕ್ಕಂಥ ಸಂಸ್ಥೆ. ಷೇರು ಬಂಡವಾಳ ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಇದೆ. ಕಳೆದ ಸಾಲಿನಲ್ಲಿ ತೊಂಬತ್ತೆರಡು ಪಾಯಿಂಟ್ ಹದಿನಾಲ್ಕರಷ್ಟು ಪ್ರತಿಶತ ಸಾಲ ವಸೂಲಾತಿ ಆಗಿದೆ.
ಸಂಘದ ನಿರ್ದೇಶಕ ಆನಂದ್ ನಾಯ್ಕ್ ಮಾತನಾಡಿ, ನಮ್ಮ ಸಂಘವು ಇಷ್ಟು ಸಮೃದ್ಧವಾಗಿ ಬೆಳೆಯಲು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಎಸ್ಎನ್ ಹೆಗಡೆ ಪರಿಶ್ರಮ ಹೆಚ್ಚಿದೆ. ಕಳೆದ ಆರು ವರ್ಷಗಳಿಂದ ಸತತವಾಗಿ ನಮ್ಮ ರಾಮನಗುಳಿ ಗ್ರೂಪ್ ಸೇವಾ ಸಹಕಾರಿ ಸಂಘವು ಆ ಶ್ರೇಣಿಯಲ್ಲಿ ಬರುವಂತೆ ಮುನ್ನಡೆಸಿಕೊಂಡು ಹೋಗುವಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಎಸ್ಎನ್ ಹೆಗಡೆ ಅವರ ಪಾತ್ರ ಮೆಚ್ಚುವಂತದ್ದು ಎಂದು ಹೇಳಿದರು.
ನಮ್ಮ ಸಹಕಾರಿ ಸಂಘದಲ್ಲಿ ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂತ ಎಸ್ ಎನ್ ಹೆಗಡೆ ಅವರು ಅವರು ಈ ನಮ್ಮ ಸಹಕಾರಿ ಸಂಘ ಒಂದು ಅ ಕ್ಲಾಸ್ ಮಟ್ಟದಲ್ಲಿ ಒಂದು ಆರು ವರ್ಷದಿಂದ ಬರ್ತಾ ಉಂಟು ಹೇಳಿದ್ರೆ ಅದಕ್ಕೆ ಸಂಪೂರ್ಣ ಅವರ ಒಂದು ಸಹಕಾರನೇ. ಎಸ್ ಎನ್ ಹೆಗಡೆ ಅವರು ಸಹ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಭಾಗದ ರಾಮನಗುಳಿ ಭಾಗದ ಅತ್ಯುತ್ತಮ ಕಾರ್ಯನಿರ್ವಾಹಕ ಅನ್ನೋ ಒಂದು ಪ್ರಶಸ್ತಿಯನ್ನು ಸಹ ಅವರು ಪಡೆದಂತವರು. ನಮ್ಮ ಸಹಕಾರಿ ಸಂಘವು ರಾಮನಗುಳ ಸಹ ಗ್ರೂಪ್ ಸೇವಾ ಸಹಕಾರಿ ಸಂಘ ಇದು ಅಂಕೋಲಾ ತಾಲೂಕಿನಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದಂಥ ಒಂದು ಸಂಘ.
ಇನ್ನು ಮುಖ್ಯ ಕಾರ್ಯನಿರ್ವಾಹಕ ಎಸ್ಎನ್ ಹೆಗಡೆ ಸಂಘದ ವಾರ್ಷಿಕ ಲೆಕ್ಕಪತ್ರದ ಬಗ್ಗೆ ಮುಖ್ಯ ಕಾರ್ಯನಿರ್ವಾಹಕ ಎಸ್ಎನ್ ಹೆಗಡೆ ಮಾಹಿತಿ ನೀಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಆರ್ಥಿಕ ವರ್ಷಾಂತ್ಯದಲ್ಲಿ ಬಾಕಿ ಇರುವ ಸಾಲದ ವಿವರಣೆಯ ಅಂಕಿಅಂಶವನ್ನ ಹೀಗೆ ವಿವರಿಸಿದ್ರು. ಹನ್ನೊಂದು ಕೋಟಿ ಮೂವತ್ನಾಲ್ಕು ಲಕ್ಷದ ಐವತ್ತೇಳು ಸಾವಿರ ಬೆಳೆ ಸಾಲ, ಒಂಬತ್ತು ಕೋಟಿ ಐದು ಲಕ್ಷದ ಹತ್ತೊಂಬತ್ತು ಸಾವಿರ ಮಾಧ್ಯಮಿಕ ಸಾಲ, ಇತರೆ ಸಾಲ ಏಳು ಕೋಟಿ ಎಪ್ಪತ್ತಾರು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿ ಎಂದು ಸಭೆಗೆ ತಿಳಿಸಿದರು.
ಈಗಾಗಲೇ ವರದಿ ವರ್ಷದಲ್ಲಿ ಬಾಕಿ ಇರುವಂಥ ಕೆ ಸಿ ಸಿ ಸಾಲ ಅಂದರೆ ಬೆಳೆ ಸಾಲ ಹನ್ನೊಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷದ ಐವತ್ತೇಳು ಸಾವಿರ, ಅದೇ ರೀತಿ ಮಾಧ್ಯಮಿಕ ಸಾಲ ಒಂಬತ್ತು ಕೋಟಿ ಐದು ಲಕ್ಷದ ಹತ್ತೊಂಬತ್ತು ಸಾವಿರ, ಇತರೆ ಸಾಲ ಇದು ನಮ್ಮ ಸಂಘದ ಸ್ವಂತ ಬಂಡವಾಳದಿಂದ ನೀಡಿದಂಥ ಸಾಲ ಏಳು ಕೋಟಿ ಎಪ್ಪತ್ತಾರು ಲಕ್ಷ ನಲವತ್ತೆರಡು ಸಾವಿರ ಈ ರೀತಿಯಾಗಿ ನಾವು ಸಾಲವನ್ನು ವಿತರಣೆ ಮಾಡಿದ್ದೇವೆ.
ಬಳಿಕ ಟಿಎಸ್ಎಸ್ ಸಂಸ್ಥೆಯ ನೂತನ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟರಿಗೆ ಹಾಗೂ ಈ ಹಿಂದಿನ ಆಡಳಿತ ಮಂಡಳಿಯವರಿಗೆ ಗೌರವ ಸಮರ್ಪಿಸಿದ್ರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಗಜಾನನ್ ಹೆಗಡೆ, ನಿರ್ದೇಶಕರುಗಳಾದ ಶ್ರೀಪಾದ್ ಭಟ್, ಆನಂದು ನಾಯ್ಕ್, ಕೃಷ್ಣ ಸಿದ್ದಿ, ಸಂತೋಷ್ ಭಟ್, ಪೂರ್ಣಿಮಾ ಹೆಗಡೆ, ಇಂದಿರಾ ವೈದ್ಯ, ಶಿವಾನಂದ ಗೇರ್, ಮಂಜುನಾಥ್ ಭಟ್, ಪ್ರಕಾಶ್ ಗಾಂವ್ಕರ್, ವಿನಯ್ ಹೆಗಡೆ ಇದ್ದರು. ಸಂಘದ ಉಪಾಧ್ಯಕ್ಷ ಗಜಾನನ್ ಹೆಗಡೆ ಸ್ವಾಗತಿಸಿದ್ರು. ಶ್ರೀಪಾದ್ ಭಟ್ ವಂದಿಸಿದ್ರು. ಶಶಾಂಕ್ ಹಳವಳ್ಳಿ ನಿರೂಪಿಸಿದ್ರು. ಸಂಘದೊಂದಿಗೆ ಹೆಚ್ಚೆಚ್ಚು ವ್ಯವಹರಿಸುವಂತೆ ಉತ್ತೇಜಿಸುವ ಸಲುವಾಗಿ ಸಂಘದ ಸದಸ್ಯರಿಗೆ ಬ್ಯಾಗ್ ಅನ್ನ ಗಿಫ್ಟ್ ಆಗಿ ನೀಡಲಾಯಿತು. ಗೋಕರ್ಣದ ರಿಕ್ಷಾ ಮಾಲಕ ಚಾಲಕ ಸಂಘದವರು ಮೇಲಿನ ಕೇರಿಯಲ್ಲಿ ಪ್ರತಿಷ್ಠಾಪಿಸಿದ ಗಣೇಶ ಮೂರ್ತಿ ವಿಸರ್ಜನೆ ವಿಜೃಂಭಣೆಯಿಂದ ನಡೆಯಿತು. ವಾದ್ಯಘೋಷ, ಚಂಡೆನಾದ, ಗುಮಟೆ ಪಾಂಗಿತರ ಜೊತೆ ಡಿಜೆಯ ಅಬ್ಬರದಲ್ಲಿ ನಡೆದ ಭವ್ಯ ಮೆರವಣಿಗೆ ನಾಲ್ಕು ತಾಸಿಗೂ ಅಧಿಕ ಕಾಲ ಗಂಜಿಗದ್ದೆ ರಥಬೀದಿ ಮೂಲಕ ಮುಖ್ಯ ಕಡಲ ತೀರಕ್ಕೆ ಸಾಗಿ ಸಮುದ್ರದಲ್ಲಿ ವಿಸರ್ಜಿಸಲಾಯಿತು. ಇದರೊಂದಿಗೆ ಈ ಭಾಗದಲ್ಲಿ ಪ್ರತಿಷ್ಠಾಪಿಸಿದ ಎಲ್ಲ ಗಣೇಶನ ವಿಸರ್ಜನೆ ಸಂಪನ್ನವಾಯಿತು. ಶುಕ್ರವಾರ ವಿವಿಧ ಮನೆಯಲ್ಲಿ ಪ್ರತಿಷ್ಠಾಪಿಸಿದ ಗಣೇಶನ ವಿಸರ್ಜನೆ ನಡೆದ ನಂತರ ಶನಿವಾರ ಯಂಗ್ಸ್ಟಾರ್ ಕ್ಲಬ್ ಹಾಗೂ ಬಿಜ್ಜೂರು ಸಾರ್ವಜನಿಕ ಪ್ರತಿಷ್ಠಾಪಿಸಿದ ಗಣೇಶ, ರವಿವಾರ ವಿಜಯ ವಿನಾಯಕ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಪ್ರತಿಷ್ಠಾಪಿಸಿದ ಗಣೇಶ ವಿಸರ್ಜನೆ ಡೋಲು ವಾದನ, ಚಂಡೆ ವಾದ್ಯಘೋಷದ ಜೊತೆಯಲ್ಲಿ ಯುವಕರ ನೃತ್ಯದ ಅಬ್ಬರದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಪಿಐ ವಸಂತಾಚಾರ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.
ಕಾರವಾರ ನಗರದ ಸುಭಾಷ್ ವೃತ್ತದಲ್ಲಿ ಕಾರವಾರ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘದ ಗಣೇಶೋತ್ಸವ ಸಮಿತಿ ವತಿಯಿಂದ ಪ್ರತಿಷ್ಠಾಪಿಸಿದ ಹದಿನಾಲ್ಕನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ಅನ್ನಪ್ರಸಾದ ವಿತರಣೆ ಮಾಡಲಾಯಿತು. ಗಣೇಶೋತ್ಸವದ ಅನ್ನ ಸಂತರ್ಪಣೆಗೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸಂಪೂರ್ಣವಾಗಿ ಧನ ಸಹಾಯ ಮಾಡಿದ್ದರು. ಅನ್ನ ಸಂತರ್ಪಣೆ ಅಂಗವಾಗಿ ನಡೆದ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡ ಅವರು ಧಾರ್ಮಿಕ ವಿಧಿವಿಧಾನಗಳನ್ನು ಶ್ರದ್ಧೆಯಿಂದ ನೆರವೇರಿಸಿದರು. ನಾಡಿನ ಜನತೆಗೆ ಮತ್ತು ಎಲ್ಲ ಆಟೋ ರಿಕ್ಷಾ ಚಾಲಕ ಮಾಲಕರ ಕುಟುಂಬಕ್ಕೆ ವಿಘ್ನ ನಿವಾರಕ ಆಶೀರ್ವದಿಸಿ ಹರಸಲಿ ಎಂದು ಪ್ರಾರ್ಥಿಸಿದರು. ಅನ್ನಪ್ರಸಾದವನ್ನ ನೈವೇದ್ಯವಾಗಿ ದೇವರಿಗೆ ಅರ್ಪಿಸಿದ್ರು. ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ನೂಕುನುಗ್ಗಲಿನ ಮಧ್ಯದಲ್ಲಿ ಸರತಿಯಲ್ಲಿ ಬಂದ ಜನರಿಗೆ ನಿಂತು ಊಟ ಬಡಿಸಿದ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸರಳತೆ ಮೆರೆದ್ರು. ವಿವಿಧ ಇಲಾಖೆಯ ನೌಕರರು ಮತ್ತು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ಸುಮಾರು ಐದು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಅನ್ನಪ್ರಸಾದ ಸ್ವೀಕರಿಸಿದ್ರು. ಭಕ್ತಾದಿಗಳೆಲ್ಲ ಅನ್ನಪ್ರಸಾದ ಸ್ವೀಕರಿಸಿದ ನಂತರ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಊಟ ಸ್ವೀಕರಿಸಿದ್ರು. ಸತತವಾಗಿ ಸುಭಾಷ್ ವೃತ್ತದಲ್ಲಿ ಕಾರವಾರ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘದ ಗಣೇಶೋತ್ಸವ ಸಮಿತಿಯ ವತಿಯಿಂದ ನಡೆಯುವ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ತನುಮನ ಧನ ಸಹಾಯ ಮಾಡಿದ ಮಾಜಿ ಶಾಸಕಿ ರೂಪಾಲಿ ನಾಯ್ಕರನ್ನ ಕಾರವಾರ ಆಟೋ ರಿಕ್ಷಾ ಚಾಲಕ ಮಾಲಕರ ಗಣೇಶೋತ್ಸವ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಳೆದ ಹದಿನಾಲ್ಕು ವರ್ಷದಿಂದ ಸಮಿತಿಯ ಅನ್ನಸಂತರ್ಪಣೆ ಕಾರ್ಯಕ್ರಮದ ಪ್ರಸಾದ ತಯಾರಿಕೆಗೆ ಅನುಕೂಲವಾಗುವಂತೆ ಎರಡು ದಿನಗಳ ಕಾಲ ತಮ್ಮ ಹೋಟೆಲ್ನಲ್ಲಿ ಸ್ಥಳಾವಕಾಶ ಕಲ್ಪಿಸುತ್ತಾ ಬಂದಿರುವ ಹರ್ಷ ಹೋಟೆಲ್ ಮಾಲೀಕ ನಾಗರಾಜ್ ಪ್ರಭಾಕರ್ ಶೇಟ್ರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರವಾರ ಆಟೋ ರಿಕ್ಷಾ ಚಾಲಕ ಮಾಲಕರ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ದಿಲೀಪ್ ಅರ್ಗೇಕರ್, ಉಪಾಧ್ಯಕ್ಷ ರೋಷನ್ ಹರಿಕಂತ್ರ, ಕಾರ್ಯದರ್ಶಿ ಸುಭಾಷ್ ಕುನ್ಗಿ, ಸಹ ಕಾರ್ಯದರ್ಶಿ ಗೋಪಾಲಗೌಡ, ಖಜಾಂಚಿ ರಾಜೇಶ್ ಹರಿಕಂತ್ರ, ಸದಸ್ಯರಾದ ರಾಜೇಶ್ ಸಾಳಸ್ಕರ್, ವಿಠೋಬಾ ತಾಂಡೇಲ್, ಸಂತೋಷ್ ಪೆಡ್ನೇಕರ್, ಸುನಿಲ್ ತಾಂಡೇಲ್, ಜ್ಞಾನೇಶ್ವರ ಪೆಡ್ನೇಕರ್, ನಂದೇಶ್ ಮಾಜಾಳಿಕರ್, ಸೂರಜ್ ಚಿಪ್ಕರ್, ರಾಮಕೃಷ್ಣ ನಾಯ್ಕ್, ಸಂತೋಷ್ ಗುನ್ಗಿ, ದೀಪಕ್ ಮಾಸೂರ್ಕರ್, ದತ್ತಾನಂದ ವೈಂಗಣ್ಕರ್, ದಿನೇಶ್ ತಾರಿ ಸೇರಿದಂತೆ ಹಲವು ಆಟೋ ಚಾಲಕ ಮಾಲಕರು ಮತ್ತು ಬಿಜೆಪಿ ಪಕ್ಷದ ಪ್ರಮುಖರು ಇದ್ದರು.
ಯಾವುದೇ ಕಾರಣಕ್ಕೂ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡಬಾರದು ಎಂದು ಆಗ್ರಹಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದವರು ಕಾರವಾರದ ಸುಭಾಷ್ ವೃತ್ತದ ಬಳಿ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಪ್ರತಿಕೃತಿ ದಹನ ಮಾಡಿ ಪ್ರತಿಭಟಿಸಿದರು. ಕಾರವಾರ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ಸುಭಾಷ್ ವೃತ್ತದಲ್ಲಿ ಪ್ರತಿಕೃತಿ ದಹನ ಮಾಡಿ ನಂತರ ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕದಲ್ಲಿ ಮುಂಗಾರು ಮಳೆ ವಿಫಲವಾಗಿದೆ. ರಾಜ್ಯದಲ್ಲಿ ಬರದ ಛಾಯೆ ಇದೆ. ರಾಜ್ಯದ ಹಲವು ತಾಲೂಕುಗಳನ್ನ ಈಗಾಗಲೇ ಬರಪೀಡಿತ ಎಂದು ಘೋಷಿಸಲಾಗಿದೆ. ಕರ್ನಾಟಕದ ಕನ್ನಂಬಾಡಿ ಜಲಾಶಯ ಇನ್ನೂ ತುಂಬಿಲ್ಲ. ಭತ್ತ ಬೆಳೆಯದಂತೆ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಸೂಚಿಸಲಾಗಿದೆ. ಕುಡಿಯುವ ನೀರಿಗಾಗಿ ಕಾವೇರಿಯನ್ನ ಅವಲಂಬಿಸಿರುವ ಬೆಂಗಳೂರು ಹಾಗೂ ಇತರ ನಗರಗಳಲ್ಲಿ ಕುಡಿಯುವ ನೀರಿನ ಕೊರತೆ ಕಾಡ್ತಿದೆ. ಕರ್ನಾಟಕದ ರೈತರಿಗೆ ಆಗುವ ಅನ್ಯಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸೋದಿಲ್ಲ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಕರವೇ ಪ್ರವೀಣ್ ಶೆಟ್ಟಿ ಬಣದ ಕಾರವಾರ ತಾಲೂಕಾ ಅಧ್ಯಕ್ಷ ಅಕ್ಷಯ್ ಎಸ್ಬಿ, ಉಪಾಧ್ಯಕ್ಷ ಲೋಕೇಶ್ ನಾಯ್ಕ್, ಗೋವಾ ರಾಜ್ಯದ ಕರವೇ ರಾಜ್ಯಾಧ್ಯಕ್ಷ ಮಂಜುನಾಥ್ ಕಟ್ಟಿಮನಿ, ಸಂತೋಷ್ ಪೂಜಾರಿ, ಮೊಹಮ್ಮದ್ ಜುಬೇರ್, ಮೊಹಮ್ಮದ್ ಶೋಯೇಬ್ ಮತ್ತು ಇತರರು ಉಪಸ್ಥಿತರಿದ್ದರು.